ಹಾಯ್ ಫ್ರೆಂಡ್ಸ್, ಒನ್ ಇಂಡಿಯಾ ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ಭವಿಷ್ಯದ ಮಾನವರಹಿತ ವಿಂಗ್ ಮ್ಯಾನ್ ಡ್ರೋನ್ ಪ್ರದರ್ಶಕ ಯುದ್ಧ air teaming system CATS Warrior ಬೆಂಗಳೂರಿನಲ್ಲಿ ನಡೀತಾ ಇರುವ ಏರೋ ಇಂಡಿಯಾ 2025ರಲ್ಲಿ ತುಂಬ ಗಮನ ಸೆಳೀತು ಅಂತಾನೆ ಹೇಳಬಹುದು. ಈ ಮಾನವರಹಿತ ಯುದ್ಧ ವೈಮಾನಿಕ ವಾಹನ UCAV ಪೂರ್ಣ ಪ್ರಮಾಣದಲ್ಲಿ ಮೂಲ ಮಾದರಿಯನ್ನೇ ನಿಮಗೆ ಏರ್ ಶೋದ ಇಂಡಿಯಾ ಪೆವಿಲಿಯನ್ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೀವು ಏರೋ ಇಂಡಿಯಾಗೆ ಹೋಗ್ತಾ ಇದ್ರೆ ಅಲ್ಲಿ ಇಂಡಿಯಾ ಪೆವಿಲಿಯನ್ಗೆ ಭೇಟಿ ಕೊಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅಲ್ಲಿ ನಿಮಗೆ ಅನೇಕ ರೀತಿಯಾದಂತಹ ಯುದ್ಧ ವಿಮಾನಗಳಾಗಿರಬಹುದು, ಜೊತೆಗೆ ಸಿಸ್ಟಮ್ಸ್ಗಳಾಗಿರಬಹುದು, ಬೇರೆ ಬೇರೆ ತಂತ್ರಜ್ಞಾನಗಳಾಗಿರಬಹುದು, ವೆಪನ್ಗಳಾಗಿರಬಹುದು, ಅದೆಲ್ಲವನ್ನ ಕೂಡ ನೋಡಲಿಕ್ಕೆ ನಿಮಗೆ ಕಾಣಸಿಗುತ್ತೆ. ಇದು ಭಾರತದ ಸ್ಥಳೀಯ ರಕ್ಷಣಾ ಸಾಮರ್ಥ್ಯಗಳಲ್ಲಿ ಮಹತ್ವದ ಮೈಲಿಗಲ್ಲನ್ನು ಗುರುತಿಸ್ತದೆ. ಭಾರತ ಸ್ವದೇಶಿಯಾಗಿ ಅನೇಕ ವಸ್ತುಗಳನ್ನು ತಯಾರಿಸಬೇಕು, ಜೊತೆಗೆ ರಕ್ಷಣಾ ಕ್ಷೇತ್ರದಲ್ಲಿ ಹೆಚ್ಚಿನ ಎಲ್ಲ ವಸ್ತುಗಳು, ಹೆಚ್ಚಿನ ಎಲ್ಲ ವೆಪನ್ಗಳು ಭಾರತದ ತಯಾರಿಕೆಯಲ್ಲೇ ಆಗಿರಬೇಕು ಅನ್ನುವಂತಹ ಒಂದು ಆಸೆಯನ್ನು ಹೊಂದಿದೆ. ನರೇಂದ್ರ ಮೋದಿಯವರು ಕೂಡ ಮೇಕ್ ಇನ್ ಇಂಡಿಯಾವನ್ನ ಹಲವಾರು ಬಾರಿ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಅದು ಡಿಫೆನ್ಸ್ ಸಿಸ್ಟಮ್ ಅಲ್ಲೂ ಕೂಡ ಬರಬೇಕು ಅನ್ನುವಂಥದ್ದು ನರೇಂದ್ರ ಮೋದಿಯವರ ಒಂದು ಅಭಿಪ್ರಾಯ. ಇನ್ನು ಈ ಕ್ಯಾಟ್ಸ್ನ ವಿಶೇಷತೆ ಏನು ಅಂತ ಗೊತ್ತಾದ್ರೆ ನೀವೇ ಶಾಕ್ ಆಗ್ತೀರಾ. ಈ Cats Warrier ಸ್ಕೌಟಿಂಗ್, ಶತ್ರುಗಳ ಗುಂಡಿನ ಮಳೆ ಸುರಿಸಿದ್ರೆ ಅದನ್ನ ಹೀರಿಕೊಳ್ತದೆ, ಜೊತೆಗೆ ಅಂದ್ರೆ ಅದಕ್ಕೆ ಎದೆಯೊಡ್ಡಿ ನಿಲ್ತದೆ, ಹಾಗೆ ಗುರಿಗಳ ಮೇಲೆ ದಾಳಿ ಮಾಡುವಂತಹ ಬೇರೆ ಬೇರೆ ಕೆಲಸಗಳನ್ನ ಇದು ನಿರ್ವಹಿಸ್ತದೆ. ಇದನ್ನ ಮದರ್ಶಿಪ್ ವಿಮಾನದಿಂದ ನಿಯಂತ್ರಿಸಬಹುದು ಮತ್ತು ಕಾರ್ಯಾಚರಣೆಗಳ ನಂತರ, ಅಂದ್ರೆ ಇದನ್ನು ಯಾವ ಕಾರ್ಯಾಚರಣೆಗೆ ಕಳಿಸಿರ್ತೀವಲ್ವ ಅದೆಲ್ಲವನ್ನ ಮುಗಿಸ್ಕೊಂಡು ಮತ್ತೆ ವಾಪಸ್ ಎಲ್ಲಿಂದ ಕಳಿಸಿರ್ತೀವೋ ಅಲ್ಲಿಗೆ ಬರುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಹೆಚ್ಚಿನ ಅಪಾಯದ ಸನ್ನಿವೇಶಗಳಲ್ಲಿ, ಅಂದ್ರೆ ಏನಾದ್ರೂ ತುಂಬಾ ಅಪಾಯದ ಸನ್ನಿವೇಶ ಎದುರಾಯಿತು ಅಂತಂದ್ರೆ ಒಂದು ನಿರ್ಣಾಯಕ ಗುರಿಗೆ ಹೋಗಿ ಅಪ್ಪಳಿಸಿ, ಕೆಲವೊಂದು ಸಂದರ್ಭದಲ್ಲಿ ಏನಂತ ಹೇಳುತ್ತೆ, ಶತ್ರುಗಳ ಒಂದು ಅಟ್ಯಾಕ್ ಆದಾಗ ನಮ್ಮನ್ನ ರಕ್ಷಿಸಿಕೊಳ್ಳಿಕ್ಕಾಗಲ್ಲ. ಆದ್ರೆ ಅಂಥ ಸಂದರ್ಭದಲ್ಲಿ ಇದು ಏನ್ ಮಾಡುತ್ತೆ ಅಂತ ಅಂದ್ರೆ ಯಾವ್ದಾದ್ರೂ ಒಂದು ನಿರ್ಣಾಯಕ ಗುರಿಗೆ ಹೋಗಿ ಅದನ್ನ ಅಲ್ಲಿ ಅಪ್ಪಳಿಸಿ ನಂತರದಲ್ಲಿ ಅದು ಕೆಲವೊಮ್ಮೆ ಹಿಂತಿರುಗಿ ಬರಲಿಕ್ಕೆ ಸಾಧ್ಯವಾಗದೆ ತನ್ನನ್ನು ತಾನು ತ್ಯಾಗಗೊಳಿಸುವ, ಅಂದ್ರೆ ತನ್ನನ್ನು ತಾನು ತ್ಯಾಗ ಮಾಡ್ಕೊಳ್ಳೋಕ್ಕೂ ಇದನ್ನ ನಾವು ನಿರ್ದೇಶಿಸಬಹುದು, ಇದಕ್ಕೆ ಒಂದು ಡೈರೆಕ್ಷನ್ ಅನ್ನ ಕೊಡಬಹುದು. ಇದರಿಂದಾಗಿ ಮಾನವರನ್ನ ಅಂದ್ರೆ ಸೈನಿಕರು ಇರ್ತಾರಲ್ವ ಅವರನ್ನ ರಕ್ಷಿಸಬಹುದು. ಇನ್ನು ಇದನ್ನ ನಿಷ್ಠಾವಂತ ವಿಂಗ್ ಮ್ಯಾನ್ ಆಗಿ ಕಾರ್ಯನಿರ್ವಹಿಸುವ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ LCA ತೇಜಸ್ನಂತಹ ಮಾನವ ಸಹಿತ ಫೈಟರ್ ಜೆಟ್ಗಳ ಜೊತೆಗೆ ಕಾರ್ಯನಿರ್ವಹಿಸಲಿಕ್ಕೆ ವಿನ್ಯಾಸಗೊಳಿಸಲಾಗಿದೆ. ಇನ್ನು ಇದರಲ್ಲಿ ಕೆಲವೊಂದು ಸೀಕ್ರೆಟ್ ಶಕ್ತಿಗಳು ಇದೆ, ಹಾಗೆ ಆಂತರಿಕ ಶಸ್ತ್ರಾಸ್ತ್ರಗಳು, ಹಾಗೆ ಅಂದ್ರೆ ಇದರಲ್ಲಿ ಕೆಲವೊಂದು ಸೀಕ್ರೆಟ್ ಟೆಕ್ನಿಕ್ಸ್ ಇದೆ. ಮತ್ತೆ ಈ ಒಂದು ಕ್ಯಾಟ್ಸ್ ಒಳಗೆ ಬೇರೆ ಬೇರೆ ವೆಪನ್ಸ್ಗಳನ್ನ ಇಡಬಹುದು. ಇನ್ನು ಮುಂದುವರೆದು ನೋಡೋದಾದ್ರೆ ಏವಿಯಾನಿಕ್ಸ್ ಅನ್ನ ಒಳಗೊಂಡಿದೆ. ಈ ಡ್ರೋನ್ ಬೋಯಿಂಗ್ ಘೋಸ್ಟ್ ಬ್ಯಾಟ್ ಮತ್ತು ಇತರ ನಿಷ್ಠಾವಂತ ವಿಂಗ್ ಮ್ಯಾನ್ ಡ್ರೋನ್ಗಳನ್ನ ಹೋಲುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನು ತಯಾರಿಸಲಾಗಿದೆ. ಇನ್ನು ಮದರ್ಶಿಪ್ನಿಂದ ನಿಯಂತ್ರಿಸಲ್ಪಡುವ ಇದು ಶತ್ರುಗಳ ಗುಂಡಿನ ದಾಳಿಯನ್ನ ಆಗ್ಲೇ ಹೇಳಿದಂತೆ ಅದಕ್ಕೆ ಎದೆಯೊಡ್ಡಿ ನಿಲ್ಲುತ್ತೆ ಮತ್ತು ಶತ್ರು ಪ್ರದೇಶ ಸುಮಾರು 700 ಕಿಲೋಮೀಟರ್ ವರೆಗೆ ಕೂಡ ನಿಖರವಾದ ದಾಳಿಯನ್ನು ನಡೆಸೋದು ಸೇರಿದಂತೆ ಅನೇಕ ಕೆಲಸಗಳನ್ನು ಇದು ನಿರ್ವಹಿಸ್ತದೆ. ಇನ್ನು ಸ್ನೇಹಿತರೆ, Cats Warrior HALನ ವಿಮಾನ ಸಂಶೋಧನೆ ಮತ್ತು ವಿನ್ಯಾಸ ಕೇಂದ್ರ ARDCಯ ಉತ್ಪನ್ನವಾಗಿದೆ. ಈ ಕ್ಯಾಟ್ಸ್ ಅನ್ನು ನೀವು ನೋಡಬಹುದು, ಒಂದು ರೀತಿಯಲ್ಲಿ ವಿಶಾಲವಾಗಿದೆ, ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಡೈರೆಕ್ಟ್ ಆಗಿ ಅಲ್ಲಿ ನೋಡಿದ್ರೆ ಇನ್ನೂ ನಿಮಗೆ ಖುಷಿಯಾಗುತ್ತೆ. ಇನ್ನು ಇದರ ಒಂದು ಪ್ರಮುಖ ಕೆಲಸ ಅಂತ ಹೇಳಿದ್ರೆ ಸೈನಿಕರನ್ನ ರಕ್ಷಿಸೋದಾಗಿರಬಹುದು, ಹಾಗೆ ಶತ್ರು ದೇಶದ ಮೇಲೆ ಅಟ್ಯಾಕ್ ಮಾಡೋದು, ಶತ್ರುಗಳನ್ನ ಸದೆ ಬಡಿಯುವಂತಹ ಕೆಲಸವನ್ನ ಈ ಕ್ಯಾಟ್ಸ್ ಮಾಡುತ್ತೆ. ಇನ್ನು New Space Research and Technologies NRT ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾದಂತಹ ಈ UCAV ಕೆಲವೊಂದು ಸಂದರ್ಭದಲ್ಲಿ ಫೈಟರ್ ಜೆಟ್ಗಳೊಳಗೆ ಪೈಲಟ್ಗಳಿದ್ರೆ ಅದೇನಾದರೂ ಕ್ರ್ಯಾಶ್ ಆದರೆ ಅಥವಾ ಕೆಲವೊಂದು ಸಂದರ್ಭದಲ್ಲಿ ಪೈಲಟ್ಗಳಿಗೂ ಕೂಡ ಸಮಸ್ಯೆ ಆಗುತ್ತೆ. ಆದರೆ ಈ ಒಂದು ಕ್ಯಾಟ್ಸ್ ಅಂತಹ ಸಮಸ್ಯೆಯನ್ನು ಕಡಿಮೆ ಮಾಡುವ ಮೂಲಕ ಈ ಮಿಷನ್ ತುಂಬ ಪರಿಣಾಮಕಾರಿಯಾಗಿ ಹೊರಹೊಮ್ಮಿದೆ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಕ್ಯಾಟ್ಸ್ ಅದರ ಶಕ್ತಿ ಹಾಗೆ ವಿಶೇಷತೆಯಿಂದ ಜನರನ್ನ ಚಕಿತಗೊಳಿಸ್ತಾ ಇರೋದಂತೂ ಸತ್ಯ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.